ನಮಸ್ಕಾರ ಸ್ನೇಹಿತರೆ, welcome back to my channel. ಇವತ್ತು ರಾಯಬಾಗ ತಾಲೂಕಿನ ಬಿರಡಿ ಗ್ರಾಮದಾಗ ನೋಡ್ರಿ, ಎಲ್ಲ ಕಬ್ಬಿನಗಳಿಗೆ ಎಲ್ಲ ಬೆಂಕಿ ಹತ್ತೈತಿ. ಎಷ್ಟೆಲ್ಲ ತ್ರಾಸ ತಗೊಂಡ ರೈತರ ಬೆಳೆ ಬೆಳೆದಿರ್ತಾರೋ, ಹಿಂಗಾದಾಗ ಅವ್ರಿಗೆ ಏನು ಮಾಡ್ಬೇಕಂತ ಗೊತ್ತಾಗೋದಿಲ್ಲ. ಇದಕ್ಕಾಗಿ ಸರ್ಕಾರ ಅವ್ರ ಬೆಳೆಗೆ ಪರಿಹಾರ ನಿಧಿ ಅಂತ ಹೇಳಿ ಘೋಷಿಸಬೇಕು. ಒಂದು ವರ್ಷ ತನಕ ಬೆಳೆದಿರ್ತಾರೋ ಬೆಳೆ, ಅದೆಲ್ಲ ಹಿಂಗಾದಾಗ ರೈತರ ಆಕ್ರಂದನ ಕೇಳೋರು ಯಾರೂ ಇರುವುದಿಲ್ಲ. ಹೀಗಾಗಿ ಸರ್ಕಾರ ಇದಕ್ಕೆ ಪರಿಹಾರ ನಿಧಿ ಘೋಷಿಸಿದ್ರೆ ರೈತರಿಗೂ ಅನುಕೂಲ ಆಗ್ತೈತಿ. ಈಗರೇ ಅವ್ರ ಪರಿಸ್ಥಿತಿ ಕೈಗೆ ಬಂತು ಬಾಯಿಗೆ ಬರಲಿಲ್ಲ, ಹಂಗಾಗೈತಿ. ಇದು ಹಿಂಗೆ ಶಾರ್ಟ್ ಸರ್ಕ್ಯೂಟ್ಲಿಂದ ಆಗೈತಿ. ಇದಕ್ಕೋಸ್ಕರ ವಿಡಿಯೋ ಶೇರ್ ಮಾಡಿರಿ ಮತ್ತು ಇವ್ರಿಗೆ ಪರಿಹಾರ ನಿಧಿ ಸಿಗುವಂಗೆ ಮಾಡಿರಿ. ಇಲ್ಲಿಗೆ ನಾನು ವ್ಲಾಗ ಎಂಡ್ ಮಾಡಾಕ್ತೀನಿ. ನನ್ನ ಚಾನಲ ಯಾರ್ಯಾರ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಹಂಗೆ thank you for watching.